ಅಮ್ಮ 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 ಪೂಜಾಕನ ರೂಮ್ನ್ಯಾಗ ಕುಂತಾಳಂದ್ರೆ ಪೂಜಾಕನ್ ಚಿಂತೆ ಬಂದಿರ್ಬೇಕು ಅಮ್ಮನ್ಗೆ. ಎಷ್ಟು ಮೋಸ ಮಾಡಿಬಿಟ್ಲಲ್ಲ ಅಕ್ಕ, ಅಮ್ಮನ ಕೈ ಹಿಡಿಯೋಷ್ಟು ಧೈರ್ಯ ಬಂತ ಆಕೆಗೆ. ಯಾಕೆ ಈ ರೀತಿ ಮಾಡಿದ್ಲು ಅಕ್ಕ? ಏನಾಯಿತು ಅವಳಿಗೆ? ಹಾಂ, ಆ ರವಿಯಲ್ಲಿ ಏನು ಕಂಡ್ಲು ಅಂತೀನಿ. ನಾನಂತೂ ಮದುವೆ ಮಾಡಿಸ್ಬೇಕು, ಅಪ್ಪ ಅಮ್ಮನಿಗೆ ಒಪ್ಪಿಸಿ ಮದುವೆ ಮಾಡಿಸ್ಬೇಕು ಅಂತಲೇ ಇದ್ದೆ. ಆದರೆ ಅವಳು ಯಾರಿಗೂ ಹೇಳದೆ ಓಡ್ ಹೋಗ್ತಾಳ. ಅಷ್ಟು ಅನ್ಎಜುಕೇಟೆಡಾ? ಅಲ್ಲ, ಒಂಚೂರು ತಿಳುವಳಿಕೆ ಅನ್ನೋದು ಬೇಡ ಅಕ್ಕನಿಗೆ. ನಾನು ಎಲ್ಲ ಓದಿದಾಳೆ ಮಾಡಿದಾಳೆ ಎಲ್ಲ ಅದರಲ್ಲಿ ತಿಳಿದಾಕಿದಾಳೆ ಆಕೆ, ಹಾಗೆಲ್ಲ ಮಾಡಲ್ಲ, ಅಮ್ಮನ ಅಪ್ಪನ ಒಪ್ಪಿಸಿ ಮದುವೆ ಮಾಡೋಣ ಅಂತ ನಾನಿದ್ರೆ ಯಾರಿಗೂ ಹೇಳ್ದೆ ಕೇಳ್ದೇ ಅದು ದಿಂಬಿಟ್ಟು ರಗ್ಗೊಚ್ಚಿ ಹೋಗಿದಾಳಂದ್ರೆ ಎಷ್ಟು ಮಟ್ಟಿಗೆ ಸರಿ ಅಕ್ಕ ಇದು ನೀ ಮಾಡಿದ್ದು? ಅಮ್ಮ.
ಏನಪ್ಪ ರಾಮ್?
ಯಾಕಮ್ಮ ಬೇಜಾರು ಮಾಡಿಕೊಂಡು ಅಕ್ಕನ ರೂಮಲ್ಲಿ ಬಂದು ಕುಂತಿದ್ಯಾ? ಯಾಕೆ, ಏನಾಯಿತು?
ಏನು ಮಾಡಲಿ ರಾಮ್, ನಮ್ಮ ಪೂಜಕ್ಕ ಹಿಂಗೆ ಮಾಡ್ತಾಳಂತ ಅನ್ಕೊಂಡಿರ್ಲಿಲ್ಲ. ಆದರೆ ನಿಮ್ಮಪ್ಪ ಇಲ್ಲಿ ಬಂದ್ಬಿಟ್ಟು ಅವಳು ಎಳ್ಳು ನೀರು ಬಿಟ್ಬಿಟ್ನಲ್ಲ, ಇನ್ನು ನಮ್ಮ ಪಾಲಿಗೆ ಅವಳು ಇಲ್ಲ ಅಂತ ಹೇಳಿದ್ನಲ್ಲ, ಇನ್ನು ನಮ್ಮ ನನ್ನ ಮಗಳ ಗತಿ ಏನು? ಹೋಗಿ ಹೋಗಿ ಆ ಸಂಗೀತ ದೊಡ್ಡ ರಾಕ್ಷಸಿ. ಹ್ಞೂ ಅದರಲ್ಲೂ ರವಿ ಅವನು ಹೆಂಗಿರ್ತಾನೋ ಏನೋ, ನಾದ್ನೇಗಿರೋ ಖುಷಿನೂ ಚಲೋ ಇಲ್ಲ. ಎಲ್ಲ ನೀನು ಮದುವೆ ಆಗಿಲ್ಲ ಅಂತ ಅವ್ರಿಗೆಲ್ಲರಿಗೂ ಸಿಟ್ಟಿದೆ. ಅಂಥದ್ರಲ್ಲಿ ಅಕ್ಕಿನ ಹೇಗೆ ನೋಡ್ಕೋತಾರ ಏನೋ.
ಅಲ್ಲಮ್ಮ, ಮಾಡಿದ್ದನ್ನು ಮಾರಾಯ, ಅವಳು ಮಾಡ್ಕೊಂಡಿದ್ದು. ಯಾರು ಬೇಡ ಅಂದರು? ನಾನು ಒಪ್ಪಿಸಿ ಎಲ್ಲ ಮದುವೆ ಮಾಡಿದರೆ ಈ ಅಲ್ಲಿ ಆಸ್ತಿ ಪಾಸ್ತಿ ಸ್ವಲ್ಪ ಕೊಟ್ಟಿದ್ರೆ ಹೆಂಗೋ ಮುಂದೆ ಚಲೋ ತಮಗೆ ಜೀವನ ಆಕಿತ್ತಲ್ಲ, ಅವರು ಚಲೋ ನೋಡ್ಕೋತಿದ್ರು. ಅವರು ರೊಕ್ಕಕ್ಕೆ ಬಾಯ್ ಬಿಡ್ತಾರ, ಬಕ್ಕ ಪಕ್ಷಿತಾರ. ಅಂಥದ್ರಲ್ಲಿ ಈಗ ರೊಕ್ಕನೇ ಬೇಕು ಅಂತಂದ್ರೆ ಇವಳು ಹೇಳ್ದೆ ಕೇಳ್ದೆ ಓಡೋಗಿ ಮದುವೆ ಆಗಿದ್ದಾಳೆ. ಇವ್ ರೊಕ್ಕ ಹೆಂಗೆ ಕೊಡಕ್ಕೆ ಬರ್ತೈತಿ? ಬರೋದಿಲ್ಲ. ನಾನು ಮಾತ್ರ ಒಂದು ರೂಪಾಯಿನೂ ಕೊಡಲ್ಲಮ್ಮ ಇದರಲ್ಲಿ. ಏನೋ ನೋಡೋಣ, ಅವಳು ಎಷ್ಟು ದಿನ ಅಲ್ಲಿ ಇದ್ದು ಜೀವನ ಮಾಡ್ತಾಳೆ ನಾನು ನೋಡ್ತೀನಿ. ಏನಾದರೂ ಅವಳಿಗೆ ತೊಂದರೆ ಆದರೆ ನಾನು ಇದ್ದೀನಿ ತಮ್ಮ ಅಂತ.
ಕಾಕಾರ.
ಓ ಭಾಗ್ಯವ್ವ, ಈಗ ಬಂದ್ರನ? ಹಾಂ ಹಾಂ, ನಂದಿನಿ ಬಂದಿಲ್ಲ ಮಾವಾರ? ಆಕಿ ಸಂಜೆ ಮುಂದೆ ಬರ್ತಾನಂತಂದ್ಲು. ಅಂದ್ರೆ ಎಕ್ಸಾಮ್ ಅದಾವಂತ, ಇವತ್ತೊಂದು ಐತಿ, ಮುಗಿಸಿ ಸಂಜೆ ಮುಂದೆ ಬರ್ತಾನಂದ್ಲ. ಅದಕ್ಕೆ ನಾವು ಸಂಜೆ ಮುಂದೆ ಅತ್ತ ಕಾಲೇಜಿಂದನ ಬಸ್ ಹತ್ತಿ ಬಿಡುವ, ನಾವು ಹೋಗಿರ್ತೀವಿ ಅಂತನ್ನಿ. ಆಯ್ತು ತಗೋಪ್ಪ ಅಂತಂದ್ಲ. ಹಾಗಾಗಿ ನಾನು ಬಿಟ್ಟು ಬಂದಿದ್ದೀನಿ. ಸಂಜೆ ಮುಂದೆ ಬರ್ತಾಳೆ. ಮನೆಗೆ ಹೋದ್ರೆ ಆಕಿ ಕಳ್ಸಲ್ಲ ಸಂಗೀತಿ. ಅದಕ್ಕಾಗಿ ನಾನು ಮನೆಗೆ ಹೋಗ್ಬೇಡ, ಇತ್ತ ಕಾಲೇಜಿಂದ ಇತ್ತ ಬಾ ಅಂದೇನಿ. ಆಕೆ ಅರ್ಬಿ ಪರ್ಬಿ ಎಲ್ಲ ತೊಗೊಂಡೆ ಬಂದವ. ಆಕೆ ಏನಿಲ್ಲ, ಕಾಲೇಜ್ ಡ್ರೆಸ್ ಮೇಲೆ ಇತ್ತ ಬಂದುಬಿಡ್ತಾಳೆ. ಹೌದೇನ?
ಕಾಕಾರ, ಎಲ್ಲಿ ಚಿಗವ ಕಾಣತಿಲ್ಲ?
ಏನು ಮಾಡ್ತೀವ, ಚಿಗವ್ವ ಕಾಣುವಾಳಂದ್ರೆ ಹೋಗಿ ರೂಮ್ನ್ಯಾಗ ಕುಂತು ಬಿಟ್ಟಾಳ. ನಮ್ಮ ಪೂಜಾಕನ್ ರೂಮ್ ಐತಲ್ಲ, ಹ್ಞೂ ಆ ರೂಮ್ನ್ಯಾಗ ಕುಂತಾಳ ನೋಡು. ಒಟ್ಟು ಊಟಕ್ಕೆ ಬರುವಾಳು, ಅಡ್ಗೆ ಮಾಡೋಕೆ ಕೆಲಸಕ್ಕೆ ಅದಾಳಂತ ಪುಣ್ಯ ಆಗೈತಿ ಈಗ ಬಾಳೆಕ. ಹಾಂ, ಊಟಕ್ಕೆ ಬರಾತಿಲ್ಲ ಏನಿಲ್ಲ ನೋಡು, ಕುಂತು ಬಿಟ್ಟಾಳ. ಆ ರೂಮ್ ಬಿಟ್ಟು ಅಲ್ಲಾಡ್ವಾಳ ಆಕಿ ನೆನಪಿನ್ಯಾಗ ಅಲ್ಲೇ ಕುಂತು ಬಿಟ್ಟಾಳ ನೋಡು. ನೀನಾರಾಟ್ ಹೋಗಿ ಭಾಗ್ಯ ಸಮಾಧಾನ ಮಾಡಟ್ ನೀಲಾಗ.
ಹ್ಞೂ ಆಯ್ತು ರೀ ಮಾವ ಕಾಕಾರ.
ಅತ್ತಿ ಮಾವ ಈಗ ಬಂದ್ರಿ? ಹ್ಞೂನಪ್ಪ ರಾಮ, ಈಗ ಬಂದು. ಆರಾಮದರಿ? ಹ್ಞೂ ಮಾವ, ಆರಾಮದೀವಿ. ಮಾವ, ನಂದಿನಿ ಬರಲಿಲ್ಲ? ಬರ್ತಾಳೆ, ಇವತ್ತೇನೋ ಲಾಸ್ಟ್ ಎಕ್ಸಾಮ್ ಇತ್ತಂತ, ಸಂಜೆ ಮುಂದೆ ಇತ್ತ ಬಸ್ ಹತ್ತಿ ಬರ್ತಾಳಂತ. ಬಸ್ನ್ಯಾಗ ಬೇಡ ಮಾವ, ಭಾಳ ರಶ್ ಇರ್ತೈತಿ ಬಸ್ಸು, ಎಷ್ಟು ದುಕ್ಕಾಡ್ತಾರಂತಿ. ಅಲ್ಲ, ನಿಮ್ಮ ಜೊತೆ ಕರ್ಕೊಂಬಂದಿದ್ರೆ ಹಾಕಿತ್ತು ಒಬ್ಬಾಕೆ ಹೆಣ್ಮಗಳು ಬಸ್ನ್ಯಾಗ ಬೇಡ ಬೇಡ. ಐದು ಗಂಟೆಗೆ ಬಿಡ್ತಾವ ಮಾವ, ನಾಲ್ಕು ಗಂಟೆಗೆ?
ನಾಲ್ಕೂವರೆಗೆ ಬಿಡ್ತದಪ್ಪ, ಅಲ್ಲಿ ನಾಲ್ಕೂವರೆಗೆ ಬಿಡ್ತಾಳೆ, ಮನೆಗೆ ಐದು ಗಂಟೆ ಅದು ಬಂದಿರ್ತಾಳೆ. ಹ್ಞೂ ಸರಿ ಆಯ್ತು ಮಾವ, ನಾನು ಇಲ್ಲಿಂದ ಮೂರು ಗಂಟೆಗೆ ಬಿಡ್ತೀನಿ, ಒಂದು ತಾಸಲ್ಲಿ ಅಲ್ಲಿರ್ತೀನಿ, ಹೋಗಿ ಕರ್ಕೊಂಬಂದ್ಬಿಡ್ತೀನಿ. ಮನೆಗೆ ಹೋಗೋದು ಬೇಡ, ಮನೆಗೆ ಹೋದ್ರೆ ಮತ್ತೆ ನಾನು ಅಲ್ಲಿ ಕರೆಯಕ್ಕೆ ಹೋಗೋಕ್ಕಾಗಲ್ಲ. ನಾನು ಕಾಲೇಜಿಂದ ಇತ್ತ ಕರ್ಕೊಂಬಂದ್ಬಿಡ್ತೀನಿ, ಕಾರಲ್ಲಿ ಕರ್ಕೊಂಬರ್ತೀನಿ ತಗೋರಿ.
ಹ್ಞೂ ಹ್ಞೂ ಆಯ್ತಪ್ಪ, ಹೋಗಿ ಕರ್ಕೊಂಡು ಬಾ.
ಅತ್ಯ ಮಾವ, ಒಂಚೂರು ಅಮ್ಮ ಏನೂ ತಿಂದಿಲ್ಲ ಹೊಟ್ಟೆಗೆ, ಹಂಗೆ ಕುಂತಾಳು ಕಣ್ಣೀರು ಸುರ್ಸ್ಕೊಂತ ಮಗಳ ಬಗ್ಗೆ ಯೋಚನೆ ಮಾಡ್ಕೊಂಡು. ಒಂಚೂರು ನೀವು ಅಮ್ಮಂಗೆ ಸಮಾಧಾನ ಮಾಡಿರಿ, ನಾ ಹೋಗಿ ನಂದಿನಿನ ಕರ್ಕೊಂಡು ಬರ್ತೀನಿ. ನಂದಿನಿ ಬಂದ್ಲಂದ್ರೆ ಎಲ್ಲರೂ ಆರಾಮಾಕಾರ. ಹ್ಞೂ ಹ್ಞೂ ಆಯ್ತಪ್ಪ, ನೀವು ಹೋಗು.
ಚಿಗವ್ವ, ನೀನ ತಿಳ್ದಕ್ಕಾಗಿ ಹಿಂಗೆ ಸಪ್ಕ ಕುಂತ್ರೆ ಹೆಂಗೆ? ಆಗೋದಾಗೋಯ್ತು. ಈಗೇನು ಗೊತ್ತೈತನ ಆಕೆ ಯಾಕೆ ಹಂಗೆ ಬಾಯ್ ಮಾಡಿರೋ ಗೊತ್ತೈತನ? ನೀವೇನಾದ್ರೂ ಕರ್ಕೊಂಡು ಬಂದ್ರೆ ಏನು ಮಾಡೋದು ಅಂತ ಆಕಿ ಚಿಂತೆ. ಯಾಕಂದ್ರೆ ನಿನ್ನೆ ನಾವು ಅಲ್ಲಿ ಹೋಗ್ಬಿಡ್ದಂದ್ರೆ ಪ್ರಸ್ತಾವ ಮುಗಿಸ್ಬಿಟ್ಟಿದ್ಲು ಆಕಿ ಸಂಗೀತವ. ಎಲ್ಲಿಕಿನ ಬಿಡಿಸಿ ಕರ್ಕೊಂಡು ಹೋಗೋ ಪ್ಲ್ಯಾನ್ ಐತೆ ನೀಲಂದು ಬಿಡಿಸಿ ಕರ್ಕೊಂಡು ಹೋಗಿ ಅನ್ನೋ ಕಾರಣಕ್ಕೆ ಆ ಹುಡುಗಿಗೆ ನೋಡೋ ಶಿವರಾತ್ರಿ ದಿನನ ಹಗಲಿ ನನ್ನ ಫಸ್ಟ್ ನೈಟ್ ಮಾಡಿದಾಳೆ. ಯಾರು ಮಾಡ್ತಾರೆ ಹೇಳು? ದಿನ ನೋಡಲಿಲ್ಲ, ಗಳಿಗೆ ನೋಡಲಿಲ್ಲ, ಟೈಮ್ ನೋಡಲಿಲ್ಲ, ಅವಕ್ಕೊಂದು ಕುಂದ್ರಿಸಿ ಆರತಿ ಮಾಡಲಿಲ್ಲ, ಏನಿಲ್ಲ. ಹಾಂ, ಒಂದು ಇನ್ನೇನು ಕರ್ಕೊಂಡು ಹೋಗ್ಬಿಡ್ತಾರ ಅನ್ನೋ ಕಾರಣಕ್ಕೆ ಏನಿಲ್ಲದ ರೂಮ್ ಹೋಗ್ಸಾಳ ಹುಡುಗರ್ನ. ಅದಕ್ಕೆ ಬಡ್ಕೊನೆ ಭಾಗ್ಯ ನಾನು, ಅದಕ್ಕೆ ಬಡ್ಕೊನೆ, ಬ್ಯಾಡ ಆಕೆ ಚಲೋ ಇಲ್ಲ, ನಾನು ಪೂಜಕ್ಕ ಕೇಳವ, ನಿನಗೆ ಚಲೋ ಹುಡುಗನ ತೆಗೆದು ಮದುವೆ ಮಾಡ್ತೇನೆ. ಅವ ರವಿ ಎಷ್ಟು ಆದರೂ ತಾಯಿಗೆ ತಕ್ಕ ಮಗ ಅವ, ಗೊತ್ತೈತೆ ನನಗೆ. ಅವ ಅವ ಮೊದಲೊಮ್ಮೆ ನಡಕ ಭಾಳ ಕೆಟ್ಟ ಇದನ್ನ ಮಾಡಿದ್ದವ, ಆದ್ರೆ ಈಗ ನಡಕ್ ಬದ್ಲಾದಂಗೆ ಕಂಡಿಲ್ಲ ಅವ. ಆದ್ರೆ ಈಗ ಮತ್ತೆ ಉಲ್ಟಾ ಹೊಡೆದ್ರೆ ಏನು ಮಾಡೋದು? ಈಗ ಚಲೋ ಅದಾನಂತ ಅನ್ಸಾತದ ಕಣ್ಣಿಗೆ, ಅದು ಚಲೋ ಅದಾನ ಇಲ್ಲ ಅಂತ ಏನು ಗೊತ್ತು ಭಾಗ್ಯ?
ಭಾಗ್ಯವ ಕುಂಡ್ರಿ, ನಿತ್ಯ ಎಷ್ಟೊಂದು ನಿಂದಿರ್ತೀರಿ. ನಾನು ಚಾ ತರಕ್ಕೆ ಹೇಳ್ತೀನಿ, ಕುಂಡ್ರಪ್ಪ ಮಂಜು. ಹಾಂ ಮಾವರ. ಕೆಂಪಮ್ಮ ಕೆಂಪಮ್ಮ, ಚಾ ಒಂದು ನಾಲ್ಕು ಕಪ್ ತೊಂಬವ. ಅತ್ತ ಒಂದು ಸ್ವಲ್ಪ ಏನಾರ ಚುಮ್ಮರಿ ಅದು ತರ್ತೀಯ ಏನು? ಇರುವತ್ತಿಗೆ ಬಿಸಿಲು ಭಾಳ ಐತಿ, ಬಿಸಿಲು ಭಾಳ ಐತಿ. ಹಾಂ, ಒಂದು ನಾಲ್ಕು ಗ್ಲಾಸ್ ಪಾನಕ ತೊಗೊಂಬಂದ್ಬಿಡುವ.
ಅಪ್ಪರ ಅಮ್ಮರ ಪಾನ್ಕ ತಗೋರಿ, ಪಾನ್ಕ ತಂದಿವ. ನಿಮ್ಮನ್ನ ಎಲ್ಲೋ ನೋಡ್ದಂಗೆ ಆಗತ್ತತಿ. ನೀವೇನಾದ್ರೂ ನಮ್ಮೂರ ಸೈಡನ ಇದ್ರೇನ? ನಿಮ್ಮೂರು ಯಾವ್ರಿ? ನಮ್ದಲ್ಲೇವಾ ಮರಕುಂಬಿ. ಹಾಂ ರೀ, ನಮ್ದು ಅದ ರೀ, ನಾವು ಅಲ್ಲೇ ಇದ್ದು ರೀ. ಈಗ ಏನೋ ಕೆಲ್ಸಕ್ಕೆ ಬೇಕಂತ ಇಲ್ಲಿ ಪೇಪರ್ನೇ ಹಾಕಿರ್ಲಲ್ರಿ, ಅದಕ್ಕೆ ಬಂದಿದ್ದೆ, ಇಲ್ಲೇ ಉಳ್ದನ್ರಿ ಈಗ. ಹ್ಞೂ ಅದ ಅನ್ನಿ, ಈ ಮಕ ಎಲ್ಲೋ ನೋಡ್ದಂಗೈತಲ್ಲ ನೋಡ್ದಂಗೈತಲ್ಲ, ಎಲ್ಲಂತ ಗುರ್ತಾಗ್ವತ್ತು, ಎಲ್ಲೋ ನೋಡ್ದಂಗೈತಿ ಅಂತ ಅನ್ನತ್ತಿದ್ನಿ. ನೋಡಿದ್ರೆ ನೀವು ಹಾಂ ಚಲೋ ಆತು ಬಿಡ್ರಪ್ಪ, ಊರನವ್ರು ಅದ ರೀ. ಒಂದಿಟ್ಟು ನಮ್ಮ ಚಿಗವ್ವನ ನಮ್ಮ ಕಾಕಾರ್ನ ಅದು ಚಲೋ ನೋಡ್ಕೋರಿ. ಏನ್ರಿ ಮನ್ಯಾಗ ಅಂಥದ್ದು ಇಂಥದ್ದು ನಡೀತಿರ್ತಾವ, ಇದನ್ನ ಹೋಗಿ ಹೊರಗೆ ಹೇಳೋದಾಗ್ಲಿ ಹೊರಗಿನ ತಂದು ಇಲ್ಲಿ ಹೇಳೋದಾಗ್ಲಿ ಮಾಡಬೇಡ್ರಪ್ಪ. ಏನ್ರಿ ಅಕ್ಕಾರ, ನಾವು ಅಂಥ ಜನ ಅಲ್ರಿ. ನಮ್ಗೆ ಹೊರಗಿಂದ ಇಲ್ಲಿ ಹೋಗಿ ಹೇಳೋದು, ಅಲ್ಲಿ ತಂದು ಇಲ್ಲಿ ಹೇಳೋದು ನಮಗೆ ಅಂಥದ್ದು ಇಲ್ರಿ. ಇಷ್ಟೆಲ್ಲ ಆದರೂ ನಾನು ಈ ಕಡೆ ಕೇಳಿ ಈ ಕಡೆ ಬಿಡ್ತೇನೆ ರೀ. ಅದನ್ನ ಒಬ್ರಿಗೂ ಸುದ್ದಿ ಓದು ಒಪ್ಸೋದಿಲ್ಲ ರೀ ನಾನು. ಆ ಥರ ಗುಣ ನನಗಿಲ್ರಿ. ನಾನೇನೋ ನಂದೇ ಕೆಲಸ ಏನು ಅಷ್ಟೇ ರೀ. ನನಗೆ ಇವರು ಉಣ್ಣಾಕ ತಿನ್ನಾಕ ಬಟ್ಟಿ ಬರೀ ಕೊಡ್ತಾರೆ, ಇರಾಕ್ ಮನೆ ಕೊಟ್ಟಾರ, ಇಷ್ಟು ಸಾಕ್ರಿ. ಇಂಥವ್ರು ಎಲ್ಲಿ ಸಿಗ್ಬೇಕು ಹೇಳ್ರಿ? ಎಷ್ಟು ಇದನ್ನ ಹುಡ್ಕೊಂತ ಹೋದ್ರೂ ಸಿಗೋದಿಲ್ಲ ರೀ. ಇವ್ರ ಕಷ್ಟಕ್ಕೆ ಆಗಲಿಲ್ಲ ಅಂದ್ರೆ ನಮ್ಮನ್ನು ತೊಗೊಂಡು ಏನು ಮಾಡೋದ್ರಿ ಅಕ್ಕೋರ? ತಗೋರಿ ಪಾನಕ ಕುಡೀರಿ, ನನಗೆ ಅಂಥದ್ದು ಗೊತ್ತಿಲ್ಲ ರೀ ಅಕ್ಕೋರ. ನೀವೇನು ಸಿಟ್ಟು ತಿಳ್ಕೊಬೇಡ್ರಿ, ಇಷ್ಟು ಮಾತಾಡಿನ ಅಂತ ಹೇಳ್ರಿ. ಇಲ್ಲ ಇಲ್ವಾ, ಇಷ್ಟು ಸಿಟ್ಟು ಏನು ತಿಳ್ಕೊಳ್ಳಲ್ಲ. ಆಯ್ತು, ಇಲ್ಲಿಡು, ನಾವು ಆಮೇಲೆ ಕುಡಿತೀವಿ. ಹ್ಞೂ ಅಕ್ಕೋರ.
ಅಲವ ತಂಗಿವ, ಆಗಿದ್ದ ಆಗೋತು, ಇನ್ನು ಚಿಂತೆ ಮಾಡ್ಕೊಂತ ಕುಂತ್ರೆ ಏನಾಗೋದೈತಿ? ಮುಗೀತು. ಆ ಮನೆ ಸೊಸೆ ಆಗ್ಯಾಳಕಿ ಇರ್ತಾಳ ತಗೋ, ಎದುರ್ಸೋ ಧೈರ್ಯ ಐತಿ ಆಕಿಗೂ. ಯಾರು ಅನ್ಕೊಂಡು ನಿನ್ನ ಮಗಳದಾಳ, ಎದುರ್ಸೋ ಧೈರ್ಯ ಐತಿ. ಅಂಜಿ ಭಾಳ ಹುಡುಗಿ ಅಲ್ಲದು. ಆಕಿ ಜೋಡಿ ನಾವು ಇರ್ತೀವಲ್ಲ, ಯಾಕೆ ಚಿಂತೆ ಮಾಡತ್ತಿ? ಆಕಿಗೆ ಏನಾರು ಯಾರೋ ತೊಂದರೆ ಕೊಟ್ರೆ ನಾನು ಭಾಗ್ಯ ಅದಾವಿಲ್ಲ ನೋಡಕ್ಕೆ, ನಾವೇನು ಇರೋದಿಲ್ಲನ? ನಾವೇನು ಎಲ್ಲಾರ ಮನೆ ಬಿಟ್ಟು ಹೋಕ್ಕವ? ಇಲ್ಲ, ಜೀವನ ಪೂರ್ತಿ ಆಕಿ ಜೋಡಿ ನಾವು ಇರ್ತೀವಿ. ನೋಡೋಣ ಏನಾಕತಿ, ಯಾರು ಏನು ಅಂತಾರೆ, ಯಾರು ಏನಿಲ್ಲ ಅಂತ. ಹಾಂ, ನೀನು ಚಿಂತೆ ಮಾಡೋಕೆ ಹೋಗ್ಬೇಡ, ಅಲ್ಲಿ ಚಿಂತೆ ಬಿಟ್ಟು ಇಲ್ಲಿ ಕೆಲಸ ನೋಡು. ಹ್ಞೂ, ನಾನು ಅದನ್ನೇ ಹೇಳತ್ತೀನಪ್ಪ ಮಂಜು, ಏನು ಚಿಂತೆ ಮಾಡಬೇಡ. ಹೋದಾಕೆ ಹೋದ್ಲು, ಆಕಿ ಹೆಸರು ಎತ್ತಿ ನೀನು ನನಗೆ ಮೈ ಉರಿತೈತಿ. ಆಕಿ ಹೆಸರು ಎತ್ತಕ್ಕೂ ಇಷ್ಟ ಇಲ್ಲ ನನಗೆ. ಹೋದಾಕೆಂತೂ ಹೋದ್ಲು, ನೀ ಯಾಕೆ ಚಿಂತೆ ಮಾಡಿ ಸರ್ತಿ? ಹಾಂ, ಇರೋ ಗಂಡು ಮಗ ರಾಜನಂಗದಾನ, ಅವ್ನು ಮದುವೆ ಮಾಡು, ಆರಾಮಿರು. ಅದಾರಲ್ಲ ಮಂಜು ನೋಡ್ತಾನ, ಭಾಗ್ಯ ನೋಡ್ತಾಳೆ, ಅದಾರಲ್ಲ ನಿನ್ನ ಮಗಳನ್ನ ನೋಡಕ್ಕೆ. ನನ್ನ ಮಗಳಂತ ನೀನು ಕರೆಯೋಕೆ ಹೋಗ್ಬೇಡಕಿನ, ಈಗ ಹೇಳ್ಬಿಡ್ತಾನೆ ಮತ್ತೆ ನಾ.
ನೋಡೇನ ಹಿಂಗೆ ಮಾತಾಡ್ತಾರ, ಏನೋ ತಿಳಿದ ಚಿಕ್ಕ ಬುದ್ಧಿ ಹೋಗ್ಬಿಟ್ಟಾಳ. ಈಗ ಏನು ಮಾಡೋದು ಹೇಳು, ಹೆಂಗಿರೋದು? ನನಗೆ ನನ್ನ ಮಗಳನ್ನ ಬಿಟ್ಟು ಇರೋಕ್ಕಾಗತ್ತಿಲ್ಲ. ಹುಟ್ಟುತ್ತಾನು ಅದನ್ನ ಜೋಪಾನ ಮಾಡೋದು ಕಷ್ಟದಾಗ ಬೆಳೆದ್ನಿ, ಕಷ್ಟದಾಗ ಬಂತು. ಆಮೇಲೆ ಅದಕ್ಕೆ ಹೋಗಿ ಹಾಸ್ಟೆಲ್ದಾಗ ಇಟ್ನಿ. ಅಲ್ಲಿಂದ ಮತ್ತೊಳ್ಳೆ ಅಮೇರಿಕಾಗ ಹೋತು. ಒಂದೀಟು ನನ್ನ ಮಗಳು ನನ್ನ ಮನ್ಯಾಗಿರ್ಲಿಲ್ಲ. ಮಗಳು ಬರತ್ತಾಳ ಅಂದ್ರೆ ಹಬ್ಬ ಹಬ್ಬದಂಗೆ ಕುಣ್ಕು ಕುಪ್ಪಳಿಸಿ ಕುಣಿದು ಕುಪ್ಪಳಿಸಿದ್ನಿ ನಾ. ಆದ್ರೆ ಈಗಕ್ಕೆ ಒಂದ ಬಂದು ಒಂದು ಐದಾರು ತಿಂಗಳು ಆಗ್ಲಿಲ್ಲ, ಹೋಗ್ಬಿಟ್ಲು. ಏನು ಮಾಡೋದು ಹೇಳೇನ, ನನ್ನ ಮಗಳ ಜೊತೆ ಇದ್ದಂಗೆ ಆಗ್ಲಿಲ್ಲ, ಬಿಟ್ಟಂಗೆ ಆಗ್ಲಿಲ್ಲ. ಆ ಸಂಗೀತದ ಏನಾರ ಕಳಿಸ್ತಾಳ ಅನ್ಕೊಂಡಿಯಾ? ನನ್ನ ಮ್ಯಾಲ ಸಿಟ್ಟ ಕೆಂಡ ಖಾರ ತಳಕಿ ಆಕಿ ಮಗಳನ್ನ ನನ್ನ ಮನೆ ಸೊಸೆ ಮಾಡ್ಕೊಂಡಿಲ್ಲ ಅಂತೇಳಿ ಇನ್ನು ಹೆಂಗಾರ ಪ್ಲ್ಯಾನ್ ಮಾಡಿ ಇನ್ನು ಆಕಿ ನರಕ ಅನುಭವಿಸೋಂಗೆ ಮಾಡ್ತಾಳಲ್ಲ ಅನ್ನೋದು ನನಗೆ ನಿಗ್ರೇನ, ನನಗೆ ನಿಗ್ರ. ಚಿಗವ್ವ, ನೀ ಚಿಂತೆ ಮಾಡಕತ್ರ ಅದು ಚಿಂತೆಗೆ ಹತ್ತತಿ, ಮರ್ತು ಬಿಡು. ಅಲ್ಲ, ಆಕೆನೇನು ದೂರ ಇದಕ್ಕೆ ಹೋಗಿಲ್ಲ, ನಮ್ಮ ಮನ್ಯಾಗ ಇರ್ತಾಳ, ನಾ ಅದನಲ್ಲ, ಬಿಟ್ರ ಅತ್ತಿನೂ ಬರ್ತಾಳ. ಹೌದು ಭಾಗ್ಯ, ನಾನು ನಿನ್ ಕೇಳ್ಬೇಕನ್ನತ್ತೀನಿ. ಇಷ್ಟು ದಿನ ಆದ್ರೂ ಯಾಕ ಅವು ಬಂದಿಲ್ಲ? ಇಂಥ ಎಲ್ಲ ಕೆಟ್ಟ ಕೆಲಸ ಆದ್ರೂ ಅವು ಬಂದಿಲ್ಲ. ನಿನಗಲ್ಲ ಅವತ್ತು ಹಾವು ಕಡ್ದಾಗ ಅವು ಕಾಪಾಡ್ದಂತ ನೀ ಬದುಕ್ದಿ. ಈಗ ಅಲ್ಲ, ಈಗ ಯಾಕೆ ಅವು ಬಂದಿಲ್ಲ? ಅದು ಅದು ನಾನು ಅತ್ತಿನ ಭಾಳ ಕರ್ದ್ನಿ. ಅತ್ತಿ ಪ್ರತಿಧ್ವನಿ ಎಷ್ಟೇ ಕೇಳಿಸ್ತು ನಂಗೆ. ಅತ್ತಿ ಏನೋ ಇನ್ನು ನಂದಿನಿ ಮದುವೆ ಆಕತ್ತಲ್ಲ, ಅಲ್ಲಿ ಹೋಗಿ ದೇವ್ರ ಹತ್ರ ಅದನ್ನು ಪ್ರಾರ್ಥನೆ ಮಾಡಿಕೊಂಡು ದೇವ್ರ ಹತ್ರ ಬೇಡ್ಕೊಂಡು ಸ್ವಲ್ಪ ದಿನ ಅಲ್ಲಿ ದೇವ್ರ ಹತ್ರ ಇದ್ದು ದೇವ್ರ ಸೇವೆ ಮಾಡಿ ನಾನು ನಂದಿನಿ ಹೊಟ್ಟೆಲಿ ಮಗುವಾಗಿ ಬರ್ತೀನಿ, ಇನ್ನು ನಾನು ಬರಲ್ಲ, ನಿಮ್ಮ ದಾರಿ ನೀವೇ ನೋಡ್ಕೊಳ್ಳಿ, ನಿಮ್ಮ ಶಕ್ತಿನೇ ನೀವೇ ಇದನ್ನ ಮಾಡ್ಕೊಳ್ಳಿ, ಕುಗ್ಗಬೇಡ್ರಿ, ಯಾರ ದ ಕುಗ್ಸಾಕ್ ಹೋದ್ರೆ ಕುಗ್ಗಬೇಡಿ, ಧೈರ್ಯವಾಗಿರ್ರಿ ಅಂತ ಹೇಳಿ ಪ್ರತಿಧ್ವನಿಲಿ ಹೇಳಿ ಹೊರ್ಟೋಗ್ಬಿಟ್ರು. ಈಗ ಏನು ಮಾಡೋದು? ಈ ತತ್ತಿ ಇಲ್ದಕ್ಕೆ ಇಷ್ಟೆಲ್ಲ ರಾದಂತ ಆಗಿ ಹೋಯ್ತು. ಅತ್ತಿ ಇದ್ದಿದ್ರೆ ಇದೆಲ್ಲ ಆಗ್ತಿರ್ಕಿಲ್ಲ ಚಿಗವ್ವ.
ಏನು ಹೇಳತ್ತೀಯ ನೀಲ? ಅವು ಇನ್ನೂ ಇಲ್ಲೇ ಇದ್ಲ?
ಹೌದೇನ, ಅವ್ವ ಇಲ್ಲೇ ಇದ್ಲು, ನಮ್ಮಂತೆಲೇ ಇದ್ಲು, ನಮ್ಗೆ ಗೊತ್ತಾಗ್ಲಿಲ್ಲ. ಭಾಗ್ಯಾಗ ಅದು ಹಾವು ಕಡ್ದಾಗ ಅವ್ವ ಕಾಪಾಡ್ಯಾಳ. ಆದ್ರೆ ಈಗ ನನ್ನ ಮಗಳನ್ನ ಕಾಪಾಡ್ಲಿಲ್ಲ ಅವ್ವ.
ಮೊಮ್ಮಗಳ ಬೆಳಗಿದ್ಲೇನೋ, ಅದಕ್ಕೆ ಹೊರಟೋಗ್ಬಿಟ್ಟಾಳ. ಹಂಗೆ ತಪ್ಪು ತಿಳ್ಕೊಬೇಡ ಚಿಗವ್ವ, ಎಷ್ಟಾದ್ರೂ ನಿನ್ನ ತಾಯಿ ನಿನಗೆ ಚಲೋ ಆಗಲಿ ಅಂತ ಬಂದಿರ್ತಾಳ. ಆದ್ರೆ ಆಕಿದು ನೋಡ್ಬೇಕಲ್ಲ, ಇಷ್ಟ ಅಂತ ಕಳ್ಸಿರ್ತಾನೆ ದೇವ್ರ, ಮುಗಿದು ಹೋಗಿತ್ತಂದ್ರೆ ಮತ್ತೆ ಅವ್ರನ್ನ ಕರ್ಕೊಂಡ್ಬಿಟ್ಟಿರ್ತಾನ. ನಾವು ಹಂಗೆ ಅನ್ಕೋತ ಕುಂತ್ರೆ ಪಾಪಲ್ಲಿ ಅವ್ರಿಗೆ ಏನು ಕಷ್ಟ ತೊಂದರೆ ಐತೋ ಏನೋ. ನೀನು ಆ ರೀತಿ ಮಾತಾಡಬೇಡ ಚಿಗವ್ವ, ಆ ರೀತಿ ಮಾತಾಡೋಕ್ಕೆಲ್ಲ ಮಗಳನ್ನ ಕರ್ಕೊಂಡು ಸಂಕಟಾಗಿ ಮಾತಾಡತಿ, ನನಗೆ ಅರ್ಥ ಆಕೈತಿ, ಸಮಾಧಾನ ಮಾಡ್ಕೋ ಚಿಗವ್ವ. ನಾನು ಸಂಜೆಗೆ ಬಿಸಿ ಬಿಸಿ ರಾಗಿ ಮುದ್ದೆ ಉಪ್ಸಾರು ಮಾಡ್ತೇನೆ. ಹಂಗೆ ಇದ್ರದ್ದು ಏನದು ಚೆನ್ನಾಗಿ ಕಾಳು ಹುಳಿ ಕಟ್ಟು ಮಾಡಿ ಚೆನ್ನಾಗಿ ಕಾಳು ಹಂಗೆ ಕೋಸಂಬರಿ ಮಾಡ್ತೇನೆ, ಮಾಡಿ ಊಟ ಮಾಡೋಣಂತೆ. ಅನ್ನ ಸಾಂಬಾರು ಬೇಕನ್ನ ಕಾಕಾರ ನಿಮ್ಗೆ?
ಹ್ಞೂನವ್ವ, ನಂಗೆ ರಾಗಿ ಮುದ್ದೆ ನುಂಗಕ್ಕಾಗಲ್ವ, ಗಂಟ್ಲ ಸಿಕ್ಕಂಗೆ ಆಕತಿ. ನೀವು ರಾಗಿ ಮುದ್ದೆ ಮಾಡ್ರಿ ಎಲ್ಲರೂ. ನೀಲಾಗೂ ರಾಗಿ ಮುದ್ದೆ ಅಂದ್ರೆ ಭಾಳ ಇಷ್ಟ, ಅದಕ್ಕೆ ನೀವು ರಾಗಿ ಮುದ್ದೆ ಮಾಡ್ಕೊರಿ. ನನಗೆ ಆಕಿ ರಂಗ ಈಗ ಕೆಂಪವ್ವ ಅದಾಳಲ್ಲ, ಆಕಿ ಮಾಡ್ತಾಳೆ. ಕೆಂಪವ್ವ ಅಡ್ಗೆ ಮಸ್ತ್ ಮಾಡ್ತಾಳವ್ವ ಆಕಿ. ನಿಮ್ಮೂರು ಸೈಡಕ್ಕೆ ಅದಾಳ, ಅಡ್ಗೆ ಮಸ್ತ್ ಮಾಡ್ತಾಳೆ.
ನಾನು ಅಕ್ಕಿ ಸೇರೆ ಮಾಡಿಕೊಡ್ತೇವೆ ತಗೋ ಕಾಕ. ನಿಮ್ಗೆ ಅನ್ನ ಸಾರ ಮಾಡ್ತೀವಿ, ಅದ್ರ ಜೊತೆ ಒಂದು ಯಾವ್ದಾರು ನೆಂಚ್ಕೊಳಕ್ಕೆ ಪಲ್ಯ ಮಾಡ್ತೇವೆ. ಇಲ್ಲಾಂದ್ರೆ ಚೆನ್ನಾಗಿ ಕಾಳು ಕೋಸಂಬರಿ ಇರ್ತದಲ್ಲ, ಮಸ್ತ್ ಆಗ್ತದದು. ಆ ಕೋಸಂಬರಿನ ತಿನ್ನೋದ್ರೆ ಕೊಬ್ಬರಿ ಗಿಬ್ರಿ ಸೂಸ್ಲ ಹಾಕಿ ಮಾಡಿರ್ತಾನೆ. ಹ್ಞೂ ನಮ್ಮ ಚಿಗವ್ ನೋಡಂತ್ರೆ ಎರಡು ದಿನದಾಗ ಕುಲು ಕುಲು ನಗ್ಬೇಕಾಕಿ, ಹಂಗೆ ಮಾಡಿ ಹೊಕ್ಕನ ಇಲ್ಲಿಂದ ಹಂಗೆ ಹೋಗೋದಿಲ್ಲ ಕಾಕಾರ, ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ.
ಆತ್ವಾ, ಅಷ್ಟು ಮಾಡು. ಇವು ನಂದಿನಿ ಕರ್ಕೊಂಡ್ ಬರಕ್ಕೆ ಹೋಗ್ಯಾನ, ಕರ್ಕೊಂಡ್ ಬರಲಿ, ಒಂದು ವಾರ ಇಲ್ಲೇ ಇರಿ ನೀವು.
ಹ್ಞೂ ಹ್ಞೂ ಆಯಿತು ಚಿಗವ್ವ, ಕುಡಿ ಪಾನಕ. ನೀವು ಕುಡೀರವ್ವ, ಕುಡಿತೀನಿ. ಖುಷಿ, ಪ್ರಿನ್ಸಿಪಾಲ್ ಬರ್ತಾ ಇದ್ದಾರೆ. ಹ್ಞೂ ನೋಡ್ತಾ ಇದ್ದೀನಿ ನಾನು, ಎಷ್ಟು ವಯ್ಯಾರ ಮಾಡ್ತಾಳೆ ನೋಡಿ ಪ್ರಿನ್ಸಿಪಾಲು. ಹ್ಞೂ ಮುಸುಡಿ ನೋಡಿ ಉಳಿದು ಒಂಥರ ಕತ್ತೆ ಇಷ್ಟು ಹತ್ರ ಇದೆ, ಅದಕ್ಕೆ ಬೇರೆ ಸ್ಟೈಲಾಗಿ ಕೂದಲು, ಸ್ಟೈಲಾಗಿ ಪ್ಯಾಂಟು ಅಂಗಿ, ಹಾಂ ಒಂದು ಚಸ್ಮಾ, ದೊಡ್ಡ ಸ್ಟೈಲ್ ಮಾಡ್ತಾಳೆ. <laughs> ಹೌದು ಖುಷಿ.
ಏನು ಎಲ್ಲ ಹುಡುಗಿಯರದು ಎಕ್ಸಾಮ್ ಚೆನ್ನಾಗಾಯ್ತಾ? ಹ್ಞೂ ಎಲ್ಲರೂ ಚೆನ್ನಾಗಿ ಬರ್ದಿದ್ದೀರ ತಾನೇ?
ಹಾಂ ಮೇಡಮ್, ಎಲ್ಲರೂ ಚೆನ್ನಾಗಿ ಬರ್ದಿದ್ದೀವಿ. Thanks madam, ತುಂಬ ಚೆನ್ನಾಗಿ ಎಕ್ಸಾಮ್ ಬರೆಯೋ ಹಾಗೆ ನೀವು ನಮಗೆ ಈಸಿ ಆಗಿರೋ ಕ್ವಶನ್ ಇತ್ತು. Thank you so much. ಏನು ಈಸಿ ಆಗಿರೋ ಕ್ವಶನ್ ಏನೇ ನಂದಿನಿ? ಎಷ್ಟೊಂದು ಟಫ್ ಕ್ವಶನ್ ಇತ್ತು ಗೊತ್ತಾ ಮ್ಯಾಮ್? ಅಯ್ಯೋ, ನನಗೆ ಆ ಕ್ವಶನ್ ಬರೆಯೋಷ್ಟರಲ್ಲಿ ತಲೆ ಕೆಟ್ಟು ಮೂರು ಓಡಾಯಿತು, ಅಷ್ಟು ಇದಿತ್ತು ಮ್ಯಾಮ್.
ಓದ್ಕೊಂಡವ್ರಿಗೆ ಅದು ಈಸಿ, ಓದಲೇ ಇದ್ದವ್ರಿಗೆ ಅದು ಟಫು ಅಲ್ವಾ ನಂದಿನಿ?
ಎಸ್ ಮ್ಯಾಮ್, ಸೂಪರ್ ಆಗಿತ್ತು. ನನಗಂತೂ ಪಟಾಪಟ್ ಅಂತ ಎಕ್ಸ್ಟರ್ನಲ್ ಕಟ್ಟಿ ಎಷ್ಟು ಬರ್ದಿದ್ದೀನಿ ಗೊತ್ತಾ ಮೇಡಮ್, ತುಂಬ ಚೆನ್ನಾಗಿತ್ತು. ಸರಿ ಮೇಡಮ್, ನಂದು ಎಕ್ಸಾಮ್ ಮುಗೀತು, ಮನೇಲಿ ನಂದು ಕೆಲಸ ಇದೆ, ಹೋಗ್ತೀನಿ ಮೇಡಮ್.
ಹ್ಞೂ ಸರಿ ಆಯ್ತಲ್ಲ, ಇನ್ನೇನು ಕಾಲೇಜ್ ಬಿಡ್ತು. ಸರಿ, ಎಲ್ಲರೂ ಹೋಗಿ, ಆಲ್ the best. ಮುಂದೆಲ್ಲರೂ ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರಾ?
ಮೇಡಮ್, ಅದು ನಂದಂತೂ ಮದುವೆ ಫಿಕ್ಸ್ ಮಾಡಾಗಿದೆ, ನಂದು ಇನ್ನೇನು ಮದುವೆನೇ ಆಗುತ್ತೆ, ನೋಡಬೇಕು ಗಂಡ ಮನೇಲಿ ಏನು ಮಾಡ್ತಾರೆ ಅಂತ.
ನಿಮ್ಮೆಲ್ಲರದು?
ಅದು ಅದು ಮೇಡಮ್ ನೋಡಬೇಕು, ನಾನು ಮುಂದೆ ಓದಬೇಕಂತ ಇದ್ದೀನಿ, ಏನು ಮಾಡ್ತಾರೆ ಮಮ್ಮಿ ಅಂತ. ನಾನು ಮೇಡಮ್ ಮುಂದೆ ನಾನು ಡಾಕ್ಟರ್ ಆಗಬೇಕು ಅಂದ್ಕೊಂಡಿದ್ದೀನಿ ಮೇಡಮ್. ಅದಕ್ಕೆ ಮುಂದೆ ಎಜುಕೇಷನ್ಗೆ ನಾನು ಅಮೆರಿಕಾ ಹೋಗ್ತೀನಿ ಮೇಡಮ್. ನಾನು ಟೀಚರ್ ಆಗಬೇಕು ಅಂದ್ಕೊಂಡಿದ್ದೀನಿ ಮೇಡಮ್. ಇಲ್ಲೇ ಎಲ್ಲಾದರೂ ಸ್ಕೂಲಲ್ಲಿ ಕನ್ನಡ ಟೀಚರ್ ಆಗಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಮೇಡಮ್ ಏನಾಗುತ್ತೆ ಅಂತ, ಇನ್ನು ಮುಂದೆ ಟೀಚರ್ಗೆ ಹಚ್ತೀನಿ.
Very good. ಆದರೆ ನಂದಿನಿ, ಇಷ್ಟು ಚೆನ್ನಾಗಿ ಓದೋಳು ನೀನು, ಇಷ್ಟು ಹುಷಾರಾಗಿರೋ ನೀನು ಯಾಕೆ ಮುಂದೆ ಓದಬಾರ್ದು? ಹ್ಞೂ ಇಷ್ಟು ಬೇಗ ಮದುವೆ ಮಾಡ್ಕೊಂಡು ಏನು ಮಾಡ್ಬೇಕನ್ನತ್ತೆ ಜೀವನದಲ್ಲಿ? ನಿಮ್ಮ ಅಕ್ಕನೇ ಇನ್ನೂ ಮಾಡ್ಕೊಂಡಿಲ್ಲ ನೋಡು, ಇಷ್ಟು ದೊಡ್ಡವಳಾದರೂ ನೀನು ಯಾಕೆ ಇಷ್ಟು ಲಘು ಮಾಡ್ಕೋತಾ ಇದೀಯ?
ಅವಳಿಗೆ ಮದುವೆ ಅರ್ಜೆಂಟ್ ಆಗಿದೆ ಮೇಡಮ್, ಅದಕ್ಕೆ.
ಶಟಪ್, ಆ ರೀತಿ ಎಲ್ಲ ಮಾತಾಡ್ತಾರಾ ನಂದಿನಿ? ಹೌದಾ?
ಇಲ್ಲ ಮೇಡಮ್, ಅದು ನಮ್ಮ ಅತ್ತೆ ಮಗ ಮನೇಲಿ ಎಲ್ಲರೂ ಒಪ್ಪಿಗೆ ಕೊಟ್ಟರು, ಅದಕ್ಕೆ ಮದುವೆ ಆಗ್ತೀನಿ ಅಂತ ಅದಾರ, ಹಾಗಾಗಿ ಮದುವೆ ಆಗ್ತಾಯಿದ್ದೀವಿ.
ಸರಿ ಸರಿ, ಓಕೆ. ಮದುವೆ ಕರೋದು ಮರಿಬೇಡ. ಮದುವೆ ಊಟ ಕೊಡಿಸ್ತೀಯಲ್ವೋ?
ಹ್ಞೂ ಮೇಡಮ್, ನಿಮ್ಮನ್ನು ಬಿಟ್ಟು ಮದುವೆ ಆಗ್ತೀನಾ? ಎಲ್ಲರನ್ನೂ ಕರಿತೀನಿ ಮೇಡಮ್. ವಾವ್, ಏನು ಹ್ಯಾಂಡ್ಸಮ್ ಆಗಿರೋ ಹುಡುಗ ಬರ್ತಾ ಇದ್ದಾನೆ. ನೋಡ್ತಾ ಇದ್ರೆ ಹಾಗೆ ಕರೆದು ಮುತ್ತು ಕೊಟ್ಬಿಡೋಣ ಅಂತ ಅನ್ಸುತ್ತೆ. ಎಷ್ಟು ಚೆನ್ನಾಗಿದ್ದಾನ ಅವನು. ಹೌದು ಕಣೆ, ಎಷ್ಟು ಕ್ಯೂಟ್ ಆಗಿದ್ದಾನೆ. ಅವ್ನ ಕೆನ್ನೆ ನೋಡಿ, ಆಪಲ್ ಆಪಲ್ ತರ ಇದ್ದಾನೆ.
Excuse madam.
S, ಏನು ವಿಷಯ?
ಅದು ನಮ್ಮ ಹುಡುಗಿನ ಕರ್ಕೊಂಡು ಹೋಗಕ್ಕೆ ಬಂದಿದ್ದೆ, ನೀವು ಪರ್ಮಿಷನ್ ಕೊಟ್ಟರೆ ಕರ್ಕೊಂಡು ಹೋಗ್ತೀನಿ.
ಏನು ಹೇಳ್ತಾ ಇದ್ದೀರಾ? ಅದು ಕಾಲೇಜಿಗೆ ಬಂದು ಪ್ರಿನ್ಸಿಪಾಲ್ ಮುಂದೆನೇ ನಮ್ಮ ಹುಡುಗಿನ ಕರ್ಕೊಂಡು ಹೋಗ್ತೀನಿ ಅಂತಿದ್ದೀರಲ್ಲ, ಏನಿದು ಅರ್ಥ? ಹಾಂ, ಏನಿದು ನಿಮ್ಮ ಬಿಹೇವಿಯರು? ನೋಡಿದ್ರೆ ಹ್ಞೂ ಒಬ್ಬರ ದೊಡ್ಡ ಮನುಷ್ಯರ ಗತೆ ಕಾಣ್ತಾ ಇದ್ದೀರಾ, ಈ ರೀತಿನಾ ಮಾತಾಡೋದು?
ಸಾರಿ ಮೇಡಮ್, ತಪ್ಪಾಗಿ ತಿಳ್ಕೊಂಡಿದ್ದಾರೆ. ನಮ್ಮ ಹುಡುಗಿ ಅಂದರೆ ನಾನು ಮದುವೆ ಆಗ್ತಾ ಇರೋ ಹುಡುಗಿ ನಂದಿನಿ. ನಂದಿನಿ ಅವ್ರ ಸೋದರ ಮಾವ ನಾನು.
ಹ್ಞೂ, ಎಷ್ಟು ದಿಮಾಕಿ ಅವನಿಗೆ. ಇಲ್ಲೇ ನಾನು ಇದ್ದೀನಿ, ನಂದಿನಿ ಹೆಸರಷ್ಟೇ ಹೇಳ್ತಾ ಇದ್ದಾನೆ.
ಓ ಹೌದಾ, ನಂದಿನಿ ಮದುವೆ ಆಗೋ ಹುಡುಗ ನೀವೇನಾ?
ಏನು ಈ ಹಳ್ಳಿ ಕಮಾರಿ ಗುಗ್ಗುನ ಮದುವೆ ಆಗೋ ಹುಡುಗ ಇಷ್ಟೊಂದು ಹ್ಯಾಂಡ್ಸಮ್ ಆಗಿದ್ದಾನ? ಲಕ್ ಹೊಡೆದಿದ್ದಾಳಲ್ಲೇ ಖುಷಿ, ಇದು ನೀನ್ ಮಿಸ್ ಮಾಡ್ಕೊಂಡೇನೆ. ಸುಮ್ಮನಿರೆ, ಹೊಟ್ಟೆ ಉರಿಸ್ಬೇಡ. ಅವನಿಗೆ ನಾನು ಕಂಡ್ರೆ ಆಗಲ್ಲ, ನನ್ನ ನೋಡಿದ್ರೆ ಉರಿತಾನ ಅವನು.
ಒಳ್ಳೆ ಜೋಡಿ ಇಬ್ಬರದು, ಈಡು ಜೋಡಿ ತುಂಬ ಚೆನ್ನಾಗಿದೆ. ಹ್ಞೂ, ಒಂದ್ಸಲ ನಂದಿನಿ ಪಕ್ಕದಲ್ಲಿ ನಿಂತ್ಕೊಳ್ಳಪ್ಪ.
ನಂದಿನಿ.
ರಾಮ್, ನೀವಿಲ್ಲಿ?
ಅದು ಅಪ್ಪ ಅಮ್ಮ ಅಲ್ಲೇ ಬಂದ್ರಲ್ಲ, ಅದಕ್ಕೆ ನಾನು ನಿನ್ನೆ ಬಸ್ಸಿಗೆ ಬಾ ಅಂತ ಹೇಳಿದ್ರಂತಲ್ಲ, ಅದಕ್ಕೆ ಬಸ್ಸಿಗೆ ಯಾಕೆ ಸುಮ್ಮನೆ ಕಾರಲ್ಲೇ ಕರ್ಕೊಂಡು ಹೋದ್ರಾಯ್ತು, ಬಸ್ಸು ರಶ್ ಅಲ್ಲ, ಅದಕ್ಕೆ ಕಾರಲ್ಲಿ ಕರ್ಕೊಂಡು ಹೋದ್ರಾಯ್ತು ಅಂತ ಬಂದೆ.
ಹೌದಾ, ನೀವು ಮನೆಗೆ ಹೋಗಿದ್ರೆ ನಾನು ಅಲ್ಲೇ ಬರ್ತಿದ್ದೆ.
ಮನೆಗದು ಬರೋ ಮಾತು ಸುಳ್ಳು, ಇನ್ನು ಮುಂದೆ ಆ ಮನೆ ಕಾಲಿಡಲ್ಲ ನಂದಿನಿ ನಾನು. ಅದಕ್ಕೆ ನಾನು ಇಲ್ಲೇ ಕರೆಯಕ್ಕೆ ಬಂದೆ. ನಡಿ ಇನ್ನು ಹೋಗೋಣ, ನಿಮ್ಮ ಪ್ರಿನ್ಸಿಪಾಲ್ ಪರ್ಮಿಷನ್ ಕೊಟ್ಟಾಯ್ತಲ್ಲ, ನಡಿ.
ತುಂಬ ಚೆನ್ನಾಗಿದೆ ಜೋಡಿ. ಹ್ಞೂ, ಮೇಡ್ ಫಾರ್ ಈಚ್ ಅದರ್. ಆ ದೇವ್ ದೇವರೇ ಸೃಷ್ಟಿ ಮಾಡಿ ಕಳಿಸಿದ್ರು ಹಾಗಿದೆ. ಇಬ್ಬರು ಇಬ್ಬರು ನೋಡೋಕೆ ಒಂದೇ ಥರ ಇದ್ದೀರ. ನಂದೇ ದೃಷ್ಟಿ ಬೀಳುತ್ತೆ. ಒಳ್ಳೆಯದಾಗಲಿ. ಮ್ಯಾರೇಜಿಗೆ ಕರೆದು ಮರಿಬೇಡಿ ಮಿಸ್ಟರ್.
ಓ ಓಕೆ ಮೇಡಮ್, ಅದನ್ನು ನಿಮ್ಮನ್ನು ಮರೆಯೋಕ್ಕಾಗತ್ತಾ? ಎಷ್ಟೇ ಆದರೂ ನಮ್ಮ ಫೇವ್ರೇಟ್ ನಂದಿನಿ ಅವರ ಟೀಚರ್ ನೀವು, ಮರೆಯೋಕ್ಕಾಗತ್ತಾ? ನಿಮ್ಮ ಬಗ್ಗೆ ತಾ ಸಾಕಷ್ಟು ತಿಳಿದಾಳೆ ನಂದಿನಿ. ಸರಿ ಆಯಿತು ಮೇಡಮ್, ಸ್ವಲ್ಪ ಮನೇಲಿ ಕೆಲಸ ಇದೆ, ಲೇಟ್ ಆಗುತ್ತೆ, ಆಫೀಸ್ಗೆ ಹೋಗಬೇಕು, ಬರ್ತೀನಿ.
Okay okay.
ಹೇ, ಕೈ ಕೈ ಹಿಡ್ಕೊಂಡು ಹೋಗ್ತಾ ಇದ್ದಾನೆ ನೋಡು, ನನ್ನ ಹೊಟ್ಟೆ ಉರ್ಸಕ್ಕೆ ಹೋಗ್ತಾ ಇದ್ದಾನೆ. ಹ್ಞೂ, ಮಾಡ್ತೀನಿ ಮಾಡ್ತೀನಿ ಇವನ. ಅಲ್ಲ ರಾಮ್, ಒಂಚೂರು ಖುಷಿನ ಮಾತಾಡ್ಸ್ಬೇಕಲ್ಲ.
ನೀನು ನಡಿ ಸುಮ್ಮನೆ ಅಂದೆ.
ಹ್ಞೂ, ನೋಡು ನೋಡು, ತಿರುಗು ನೋಡ್ತಾ ಹೋಗ್ತಾ ಇದ್ದಾನೆ. ಅಲ್ಲೇ ಈ ಕಾಲೇಜ್ಗೆ ಹ್ಯಾಂಡ್ಸಮ್ ಹುಡುಗಿ ನೀನು, ನೀನು ಒಂಚೂರು ತಿರುಗಿ ನೋಡ್ಲಿಲ್ಲ. ಆದ್ರೆ ಅಲ್ಲ ನಂದಿನಿ, ನೀನ್ ಇಷ್ಟಪಟ್ಟೆ ನಿಮ್ಮ ಮಾವ. ನಿನ್ನೆ ಮದುವೆ ಆಗಿದ್ರೆ ನಿಮ್ಮ ಲೈಫಲ್ಲಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಜೊತೆ ಸೆಟ್ಲ್ ಆಗ್ತಿದ್ದಲ್ಲೇ. ಮನೇಲಿ ಮಾವನ್ ಬಿಟ್ಟು ಇಲ್ಲಿ ಕಾಲೇಜಲ್ಲಿ ಇನ್ನೊಬ್ಬನ ಲವ್ ಮಾಡ್ತಾ ಇದೀಯಾ? ಏ ಸುಮ್ಮನೆ ರೇ, ಹೊಟ್ಟೆ ಉರಿಸ್ಬೇಡಿ. ಅಲ್ಲ, ಈಗ ಕಾಲೇಜಲ್ಲಿರೋ ಯಶು ಇವನ್ಗಿಂತ ದೊಡ್ಡ ಶ್ರೀಮಂತ ತಾನೇ? ಹ್ಞೂ, ಅವ್ನ ಮದುವೆ ಆದರೆ ಲೈಫಲ್ಲಿ ಸೆಟ್ಲ್ ಆಗ್ತೀನಿ. ಇವಂದು ಏನಿದೆ ಥರ್ಡ್ ಕ್ಲಾಸು, ಒಂದಿಷ್ಟು ಇರೋದಕ್ಕೆ ಇಷ್ಟೊಂದು ಹಾರಾಡ್ತಾನೆ ಇವನು. ಇನ್ನು ಅವನಷ್ಟು ಇದ್ಬಿಟ್ಟಿದ್ರೆ ಎಷ್ಟು ಮಾಡ್ತಿದ್ನೋ. ಅದೇ ನೋಡು ನನ್ನ ಯಶು, ಯಾರ ಹತ್ರನೂ ಏನು ತೋರಿಸ್ಕೊಳ್ಳಲ್ಲ, ಒಂದೇ ಥರ ಸ್ಮಾಲ್ ಸಿಂಪಲ್ ಆಗಿರೋ ಬಟ್ಟೆಲಿ ಬರ್ತಾನ ಅವನು. ಅವನೇ ಹ್ಯಾಂಡ್ಸಮ್ ಹುಡುಗ.
ಇವನಂತೆ ದೊಡ್ಡ ದಿಮಾಗ್ ತೋರಿಸ್ತಾ ಇದ್ದಾನೆ. ಯಾಕೋ ಎಷ್ಟು ಎರಡು ದಿನ ಬಂದೇ ಇಲ್ಲ. ಅಮ್ಮನ ಕಳ್ಸಕ್ಕೆ ಹೋಗ್ತೀನಿ ಬೆಂಗಳೂರಿಗೆ ಅಂದಿದ್ದ, ಕಳ್ಸ್ ಬಂದ್ನೋ ಇಲ್ವೋ? ಎಕ್ಸಾಮ್ ಬರ್ದು ಬಂದಿರಬೇಕು. ಏನಾದರೂ ಎಕ್ಸಾಮ್ ಸಂಬಂಧ ಕಾಲೇಜ್ ಅವ್ರದ್ದು ಮೇಲಲ್ಲ, ಹ್ಞೂ ಬಿಸಿ ಇರಬೇಕು. ಹೌದು ಬಿಡೆ, ಎಷ್ಟು ದಿನ ನಾವೆಲ್ಲಾನು ಲೈನ್ ಹೊಡೆದ್ರೆ ನಮಗೆ ಸಿಕ್ಕಿಲ್ಲ, ನಿನಗೆ ಸಿಕ್ಕಿದಾನಂದ್ರೆ ನಿಂದು ಒಂದು ಲಕ್ಕೆ. ಅಕ್ಕ ತಂಗಿ ಲೈಫ್ ಸೆಟ್ಲ್ ಆಗ್ಬಿಡ್ತು ಬಿಡು ಕಾಲೇಜ್ ಮುಗಿಯೋಷ್ಟರಲ್ಲಿ. ನಮ್ದು ನೋಡಿನ ಗಂಡು ಹುಡುಕು, ಅವ್ರ ಮುಂದೆ ಅವಲಕ್ಕಿ ಚೋಡ ಕೊಡೋದು, ಸೀರೆ ಉಟ್ಕೊಳ್ಳೋದು, ಅವ್ರು ಬಂದ್ರೆ ಬಿಸ್ಕೆಟ್ ಚಾ ಕೊಡೋದು, ಸೀರೆ ಉಟ್ಕೊಳ್ಳೋದು, ಇದೇ ನಮ್ಮ ಹಣೆ ಬರ. ಹ್ಮ್ ಮಿಡಲ್ ಕ್ಲಾಸ್ ಫ್ಯಾಮ್ಲಿದು ಇದೇ ಹಣೆ ಬರ ನೋಡೆ.